Hi, hello, good morning, welcome back to our channel Shylu vlogs. ಇವತ್ತು ಬೆಳಿಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಮೂರು ಜನ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ವಿ. ಅವ್ರು ಕರೆದಿದ್ರು, ಯಾಕಂದರೆ ಸುನಿಲ್ ಲಾಸ್ಟ್ ಟೈಮ್ ಬಂದಾಗಲೂ ಕರೆದಿದ್ರು, ಹೋಗಿರಲಿಲ್ಲ. ಅದಕ್ಕೆ ಲಾಸ್ಟ್ ಟೈಮ್ ಬಂದಾಗಲೂ ಕರೆದಿದ್ರು, ಹೋಗಿರಲಿಲ್ಲ. ಅಂದರೆ ಅವರು ಮನೆಯೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಇವರು ಅದು ಇದು ಕೆಲಸ ಬ್ಯುಸಿಯಲ್ಲಿ ಹೋಗೋಕ್ಕಾಗಿರಲಿಲ್ಲ. ಈ ಸಲ ಮನೆಗೆ ಬಂದು ಹೇಳ್ಬಿಟ್ಟು ಹೋಗಿದ್ದಾರೆ, ಮನೆಗೆ ಬನ್ನಿ ಊಟಕ್ಕೆ ಅಂತ ಅಂದ್ಬಿಟ್ಟು. ಸೊ ಓಕೆ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಇವತ್ತು ನಾವು ಮೂರು ಜನನೂ ವೈಟ್ ಆ್ಯಂಡ್ ವೈಟ್ ಹಾಕಿದ್ವಿ. ಫಾರ್ the first time ಇಷ್ಟು ವರ್ಷದಲ್ಲಿ ಸೇಮ್ ಕಲರ್ ಹಾಕಿರೋದು ಮೂರು ಜನನೂ. ಹಾಗೆಲ್ಲ ಹಾಕೋದೇ ಇಲ್ಲ, ಅದೇನೋ ಗೊತ್ತಿಲ್ಲ, ಒಂಥರ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಬೇಕು ಅನ್ನೋದೆಲ್ಲ ಅಷ್ಟು ಇಷ್ಟ ಆಗಲ್ಲ. ಮನೆ ಬಂದೇ ಬಿಡ್ತು. ನಾವು ಹೋದಾಗ ಇನ್ನು ಟೈಮ್ ಆಗಿರಲಿಲ್ಲ, ಮಾತಾಡ್ಕೊಂಡು ಕೂತಿದ್ವಿ. ಕಬಾಬೆಲ್ಲ ಮಾಡಿದರು, ತಿಂದ್ಕೊಂಡು. ಇವಾಗ ಮಟನ್ ಸಾಂಬಾರು, ರೈಸು ಎಲ್ಲ ಮಾಡಿದರು. ಸೊ ಬೇಡ ಬೇಡ ಅಂತಂದರು, ಅಷ್ಟಷ್ಟು ಹಾಕ್ಬಿಟ್ಟಿದ್ರು. ಓಕೆ ಅಂತ ಅಂದ್ಬಿಟ್ಟು ಇವಾಗ ಊಟ ಮಾಡಿಕೊಂಡು ಅಲ್ಲೇನೇ ನಾವು ಮನೆ ಅಲ್ಲಿ ಬಿಟ್ಟಾಗ್ಲೇ ಒಂದು 4 ಗಂಟೆ ಆಗೋಗಿತ್ತು. ಸೊ ಬುಜ್ಜಿ ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ದ, ಯಾಕಂದರೆ ನನ್ನ ಕಸಿನ್ಸ್ ಮಕ್ಕಳೆಲ್ಲ ಇಲ್ಲಿ ಇದ್ದರು. ಹಾಗಾಗಿ ಅವನು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ದ, ಆಟ ಆಡ್ತಾ ಇದ್ದ. ಮತ್ತು ಸಿಕ್ಕಾಪಟ್ಟೆ ಬಿಸಿಲಲ್ವಾ, ಸೊ ಸ್ವಲ್ಪ ಬಿಸಿಲೆಲ್ಲ ಕಮ್ಮಿ ಆಗಲಿ ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ನೆನೆ ಇದ್ವಿ. ಸೊ ಇದೇ ಇರುತ್ತೆ ರಿಲೇಟಿವ್ಸ್ ಮನೆಗೆ ಹೋಗ್ತೀವಿ ಅಂತಂದರೆ ಮಾತುಕತೆ ಎಲ್ಲ ಟೈಮ್ ಹೆಂಗೆ ಸ್ಪೆಂಡ್ ಆಗುತ್ತೆ ಅನ್ನೋದೇನೆ ಗೊತ್ತಾಗಲ್ಲ ಅಲ್ವಾ. ಹಾಗಾಗಿ ಚೆನ್ನಾಗಿತ್ತು ಒಂಥರ. ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೇ ಆಗಲಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು. ಏನಕ್ಕೆ ಅಂತ ಗೊತ್ತಿಲ್ಲ. ನಾನು ಓಕೆ ಇವಾಗ ಮಾಡೋದು ಬೇಡಪ್ಪ ಅಂತಲೇ ಡಿಸೈಡ್ ಮಾಡಿದೆ. ಬುಜ್ಜಿ ಅಂತೂ ಚೆನ್ನಾಗಿ ಆಟ ಆಡ್ದೆ. ನಾನು ಇಲ್ಲಿ ಎಷ್ಟು ಮಾಡಿದೆ ಇವತ್ತಿನ ವ್ಲಾಗ್ನ ಅಷ್ಟೇನೆ. ಇನ್ನು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಕೂಡ ಇಲ್ಲೇ ಕಂಟಿನ್ಯೂ ಮಾಡ್ತೀನಿ. 2 ಡೇಸ್ ವ್ಲಾಗ್ನ ಒಂದೇ ಟೈಮ್ ಹಾಕ್ತಾ ಇದ್ದೀನಿ ನಾನು.
ಸುಮ್ಮನೆ ಇರು. ಓಕೆ, ನೆನ್ನೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ಅಲ್ಲಿಂದ ಬಂದು. ಸೊ ಇವತ್ತು ಮಾರ್ನಿಂಗ್ ಇದು ಸೆಕೆಂಡ್ ಡೇ, ಎರಡು ವೀಡಿಯೋ ಸೇರಿ ಒಂದು ವ್ಲಾಗಲ್ಲಿ ಬಂದಿರುತ್ತೆ. ಇವತ್ತು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಹೋಗ್ತಾ ಇದೆ. ಅದೇ ಹೇಳಿದ್ನಲ್ಲ PCOD ಸರಿ ಹೋಗಿತ್ತು ಅಂತ, ಬಟ್ ಇವಾಗ್ಲೂ ಹಾಗೆ ಆಗ್ತಾ ಇದೆ. ಹಾಗಾಗಿ ತೋರಿಸ್ಕೊಂಡು ಬರೋಣ ಅಂದ್ಬಿಟ್ಟು ಇಲ್ಲೇ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಪೊಲೀಸ? ಡಾಕ್ಟರ್ ಆಗ್ಬೇಕಂತ ಹೇಳು.
ಪೊಲೀಸ್ ಆಗಿ ಡಾಕ್ಟರ್ ಆಗ್ತೀನಿ.
ಪೊಲೀಸಾಗಿ ಡಾಕ್ಟರ್ ಆಗೋಕ್ಕಾಗಲ್ಲ, ಒಂದಾಗಬೇಕು.
Doctor police.
So ಬನ್ನಿ, ಏನು ಹೇಳ್ತಾರೆ ಏನು ಎತ್ತ ಗೊತ್ತಿಲ್ಲ, ಕೇಳ್ಕೊಂಡು ಬರೋಣ.
ನೀನು ಎರಡೂ ಆಗ್ಬಿಡ್ತೀನಿ ಪಾಪ ಅಂತ ಹೇಳ್ತೀಯ.
ಹೋಗೋಣ ಸುನಿ?
ಹಾಂ, ಹೋಗೋಣ ಹೋಗೋಣ, let's go. ಇವನ್ನ ಸ್ಕೂಲ್ ಕರ್ಕೊಂಡು ಹೋಗ್ಬೇಕು ಅಡ್ಮಿಷನ್ಗೆ.
ಒಂದು ನಿಮಿಷ ಇರೋ, ಇಲ್ಸು ಇಲ್ಸು ಇಲ್ಸು
ಅಡ್ಮಿಷನ್ ಸ್ಕೂಲ್ ಹೋಗೋಣ ಬಾ.
ಸಮ್ಮರ್ ಕ್ಯಾಂಪ್ಗೆ ಹಾಕ್ಬೇಕು ಇವನ್ನ ತರ್ಲನ.
ಕೌಕಿಲೆ ಸ್ಕೂಲ್. ಕಮ್.
ಎಲ್ಗೋಡ್ ಹೋಗ್ತಿದ್ಯಾ ಬುಜ್ಜಿ?
ಯಾಕೋ ಗಂಟ್ಲೆಲ್ಲ ನೋವ್ತಾ ಇದೆ ಒಂಥರ, ನನಗೆ ಹುಷಾರು ತಪ್ಪಿರೋ ಥರ, ಕಣ್ಣೆಲ್ಲ ಉರಿತಾ ಇದೆ.
ಓಕೆ, ನೀವು ಡಾಕ್ಟರ್ ಹತ್ರ ಎಲ್ಲ ಸರಿಯಾಗುತ್ತೆ ಬಾ.
ಬಾ ಮಗ್ನೆ. ಏನದು?
ಏನಾಯ್ತು? ಯಾಕೆ ಕುಣ್ಕೊ ಬರ್ತಿದ್ಯಾ?
ಹ್ಞೂ, ನಡಿ, ಕರೆಕ್ಟಾಗಿ ನಡಿ. ಅಯ್ಯಪ್ಪ ನಡಿ, ಶಿವಾಕೋದಾರ ಬರ್ತೀನಿ.
ಕಮ್.
ಏನು
ಏನು? ಕಮ್.
ಯಾವ್ದವ? ಅಯ್ಯ, ಅದನ್ನೆಲ್ಲ ತಗೊಂಡೋಗ್ತಾರೆ, ಡಾಕ್ಟರ್ ಹೊಡೆದು ಬಿಡ್ತಾರೆ.
ಇದನ್ನ ತಗೊಂಡು
ಅದನ್ನ ತಗೋ ನಡಿ.
ಅದು ಅದೆಲ್ಲಿತ್ತೆ?
ಅದು ಎತ್ತಿಟ್ಟಿದ್ದೀನಿ, ಎತ್ತಿಟ್ಟಿದ್ದೀನಿ ನಾನು ಮೇಲೆ ಎತ್ತಿಟ್ಟಿದ್ದೀನಿ ನಡಿ.
ಎಲ್ಲಿತ್ತೆ? ಯಾರ ಮೇಲೆ?
ಅದ್ರ ಮೇಲೆ.
ಯಾರ ಮೇಲೆ?
ನಂಗೆ ಗೊತ್ತಿಲ್ಲ, ಮೇಲೆ ಹುಡ್ಕೋಣ ನಡಿ, ನನಗೂ ಸುಸ್ತಾಗ್ತೈತೆ ಬುಜ್ಜಿ.
ಯಾರ ಮೇಲೆ ಇತ್ತೆ?
ಅದು ಯಾವಾಗಲೂ ಇರ್ಬೇಕು. ಅದು ಬಿಸಾಕು, ಇನ್ನೊಂದು ಬಿಸಾಕು.
ಅದು ಬಿಸಾಕು.
ಕಿಂಡದ ಹಿಂದೆ.
ಒಳಗಡೆ ಇಟ್ಕೊ, ಜಾಬಾಗ ಇಟ್ಕೊ.
ಏ ಅಲ್ಲಿ ಲಾಕ್ ಟೈಟ್ ಆಗ್ಬಿಟ್ಟಿದೆ.
ಹಂಗೆ ಆಗ್ಬಾರ್ದು. ಆಗಸ್ಟ್. ಕ್ರಾಕ್ಸ್.
ಇದೆಲ್ಲ ನನಗೆ
ಬನ್ನಿ ಇವಾಗ ಹೋಗೋಣ. ಆಟಾಡೋದೆಲ್ಲ ತಗೊಂಡೋಗ್ತಾರಾ ಹಾಸ್ಪಿಟಲ್ಗೆ? ಮುಂದೆ ನೋಡಿಲ್ಲಿ ಚೆನ್ನಾಗಿ ಕಾಣಿಸ್.
ನೋಡಿ, ಏನದು ಗೊತ್ತಾ? ಇದು ಇದೆಲ್ಲ ಗಾಳಿ ಕೊಡ್ತದೆ, ಗಾಳಿ ಕೊಡ್ತದೆ.
Let's go.
ಹಿಂದೆ ಹಿಂದೆ ಇನ್ನು ಪುಟಾಣಿ ಪಾಪು ನಾನು ಇನ್ನೂ ಶರ್ಟ್ ಎಳಿ ಹಿಂದೆ ಬುಜ್ಜಿ. ಹ್ಞೂ ಓಕೆ, ಟರ್ನ್ ಮಾಡಿ. ಆಯಿತು, ಅದು ಇವಾಗ ಕರೆಕ್ಟಾಗಿ ಇಟ್ಕೋ ಬುಜ್ಜಿಮ್ಮ, ಹೋಗೋಣ.
1 2.
ಇವಾಗ ನಾನು ಹಾಸ್ಪಿಟಲ್ಗೆ ಬಂದೆ. ಇಲ್ಲಿ ಸ್ಪೆಷಲಿಸ್ಟ್ ಇದ್ದಾರೆ, ಕವಿತಾ ಅಂತ ಅಂದ್ಬಿಟ್ಟು ಡಾಕ್ಟರ್.
ಸೊ ಬಂದ್ವಿ ಹಾಸ್ಪಿಟಲ್ಗೆ. ಇರು ಮಗ್ನೆ.
ನಾನು ಹಾಸ್ಪಿಟಲ್ಗೆ ಬರೋದು, ಇಂಜೆಕ್ಷನ್ನು, ಟ್ಯಾಬ್ಲೆಟು ಎಲ್ಲ ನನಗೆ ದೂರನೇ. ಬಟ್ ಈ PCODಯಿಂದ ನನಗೆ ಒಂಥರ ಏನೋ ಬೇಜಾರು ಮನಸ್ಸಿಗೆ, ಏನು ಹೇಳ್ತಾರೋ ಏನೋ ಅಂತ. ಬಟ್ ಸ್ಕ್ಯಾನೆಲ್ಲ ಮಾಡಿಸಿರ್ಲಿಲ್ಲ ನಾನು ಲಾಸ್ಟ್ ಟೈಮೆಲ್ಲ. ಅವರು ಓಕೆ ಅಂತ ಅಂದ್ಬಿಟ್ಟು PCODನೇ ಅಂದ್ಬಿಟ್ಟು ಟ್ರೀಟ್ಮೆಂಟ್ನ ಕೊಡ್ತೀವಿ ಅಂದಿದ್ರು. ಬಟ್ ಸರಿ ಹೋಯ್ತು ಅಂದ್ಕೊಂಡೆ, ಮತ್ತೆ ಇರ್ರೆಗ್ಯುಲರ್ ಪೀರಿಯಡ್ ಆಗಿದೆ, ಅದೇ ಬೇಜಾರಾಗ್ತಾ ಇರೋದು. ಬುಜ್ಜಿನೂ ಅಲ್ಲೇ ಆಟ ಆಡ್ತಾ ಇದ್ದ, ಅದನ್ನೇ ಹಾಗೆ ವೀಡಿಯೋ ಕ್ಲಿಪ್ ತೊಗೊಂಡು ರೀಲ್ಸ್ಗೆ ಅಂತ ಅಂದ್ಬಿಟ್ಟು ಅದನ್ನು ಇಲ್ಲೇ ನೆನ್ನೆ ಆ್ಯಡ್ ಮಾಡಿದ್ದೀನಿ. ಒಂಥರ ಏನೋ ಒಂದು ಚೆನ್ನಾಗಿ ಆಟ ಆಡ್ತಾ ಇದ್ದ, ಕ್ಯೂಟ್ ಕ್ಯೂಟಾಗಿ. ಅಮ್ಮ ಯಾಕಮ್ಮ ಬಂದಿದ್ಯಾ ಇಲ್ಲಿಗೆ, ನಿಂಗೆ ಹುಷಾರಿಲ್ವಾ, ಏನಾಯಿತು ಅಂತ ಅವ್ನು ನನಗೆ ಕೇಳ್ತಾ ಇದ್ದ. ಸೊ ಮಕ್ಕಳು ಎಷ್ಟು ಫೀಲ್ ಮಾಡ್ಕೊಬಿಡ್ತಾರೆ ಅಂತಂದರೆ, ಚೆನ್ನಾಗಿದ್ರೆ ಮನೇಲಿ ಚೆನ್ನಾಗೇ ಇರ್ತಾರೆ. ನಾನು ಸ್ವಲ್ಪ ಹಿಂಗಾದೆ ಅಂತಂದರೆ ಅವನು ತುಂಬಾ ಫೀಲ್ ಮಾಡ್ಕೊಬಿಡ್ತಾನೆ.
ಆ್ಯಂಡ್ ಈ ಹಾಸ್ಪಿಟಲ್ಗೆ ಬಂದಿರೋದು ಫಸ್ಟ್ ಟೈಮ್ ನಾವು. ಬಂದ ತಕ್ಷಣ ರಿಪೋರ್ಟ್ ಎಲ್ಲ ಮಾಡಿಕೊಡ್ತಾರೆ. ಅಲ್ಲೆಲ್ಲ ಟೈಮೇ ಆಯಿತು ಅಂತ ಹೇಳ್ಬೋದು. ಡಾಕ್ಟರ್ಗೆ ತೋರಿಸಿದ್ವಿ, ಆಮೇಲೆ ಅವ್ರು ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಸ್ಕ್ಯಾನ್ ಎಲ್ಲ ಮಾಡಿಸಿ ರಿಪೋರ್ಟ್ ಬರೋ ಅಷ್ಟರಲ್ಲಿ ಅಬ್ಬಬ್ಬ ಅಂದರು 3 ಅವರ್ಸ್ ಆಯಿತು ಅಂತ ಅನ್ಕೋತೀನಿ. ಹಾಸ್ಪಿಟ್ಲಲ್ಲೇ 3 ಅವರ್ಸ್ ವೇಟ್ ಮಾಡಿದ್ದೀವಿ. ನನಗಂತೂ ಆವಾಗಿಂದ ಭಯ, ಹಾಸ್ಪಿಟ್ಲಲ್ಲಿ ಇದ್ದೀನಿ ಅನ್ನೋದಕ್ಕೇ ಭಯಕ್ಕೆ ಜ್ವರ ಎಲ್ಲ ಬಂದ್ಬಿಡ್ತು ನನಗೆ. ಒಂಥರ ಸುಸ್ತಾಗೋ ರೀತಿ ಫೀಲ್ ಆಗ್ತಾಯಿತ್ತು ನಿಜವಾಗ್ಲೂ. ನನಗೆ ಹಾಸ್ಪಿಟಲ್ ಅದು ಇದು ಎಲ್ಲ ಅಷ್ಟಿಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಹುಷಾರೇ ತಪ್ಪಿಟ್ಟೆ ನಾನು ಅಲ್ಲೇನೆ ಫುಲ್. ಏನಕ್ಕೆ ಅಂತ ಗೊತ್ತಿಲ್ಲ, ನನಗೆ ನರ್ವಸ್ ಆಗೋಗ್ತೀನಿ. ಸೊ ಭಯ ಇದ್ದೇ ಇರುತ್ತೆ ಅಲ್ವ, ಏನು ಹೇಳ್ತಾರೋ ಏನೋ. ರಿಪೋರ್ಟ್ ಅಂತೂ ಇನ್ನೂ ಬಂದಿಲ್ಲ, ವೇಟ್ ಮಾಡ್ತಾ ಇದ್ದೀವಿ. ಸುನೀಲ್ ಹೇಳ್ತಾರೆ ಏನಿಲ್ಲ ಇರೇ, ಅದೇ PCOD, ಅದರಿಂದನೇ ನೀನು ಹಿಂಗೆ ದಪ್ಪ ಆಗಿರೋದು ಅಂದ್ಕೊಂಡೆಲ್ಲ ಹೇಳ್ತಿದ್ರು. ಬಟ್ ನಾನು ಎಕ್ಸಸೈಸ್ ಎಲ್ಲ ಮಾಡ್ತಿದ್ದೆ. ನೀವು ಕೂಡ ಹೇಳ್ತಾ ಇದ್ರಿ ಸಣ್ಣ ಆಗಿದ್ದೀರಾ ಸಣ್ಣ ಆಗಿದ್ದೀರಾ ಅಂತ. ಬಟ್ PCOD ಇದೆ. ಅಲ್ಲಿಂದ ಡೈರೆಕ್ಟ್ ಬಂದಿದ್ದೆ ನಾವು ಹೋಟೆಲ್ಗೆ ಊಟಕ್ಕೆ ಅಂತ. ಇನ್ನು ಮಮ್ಮಿನೂ ಇರಲಿಲ್ವಲ್ಲ ಮನೆಯಲ್ಲಿ, ಊರಿಗೆ ಹೋಗಿದ್ರು. ಸೊ ಮನೆಗೆ ಹೋಗಿ 2 ಗಂಟೆ ಆಗಿತ್ತು ಈಗ ಹೋಟೆಲಿಗೆ ಬಂದಾಗ. ನಾವು ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ 3 ಗಂಟೆ 3:30 ಊಟ ಆಗೋ ಅಷ್ಟರಲ್ಲಿ. ಸುನಿಲ್ ಬೇಡ ಇಲ್ಲೇ ಊಟ ಮಾಡ್ಕೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ಲೆಮನ್ ಟ್ರೀ ಅಂತ ಅಂದ್ಬಿಟ್ಟು ಹೋಟೆಲ್ ಇದೆ, ಸಖತ್ತಾಗಿದೆ ಅಂತ ಹೇಳ್ಬೋದು. ಅಲ್ಲಿ ಆ್ಯಂಬಿಯನ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಎಲ್ಲವೂ ಸಖತ್ತಾಗಿತ್ತು. ಏನು ಆರ್ಡರ್ ಮಾಡೋದು ಅಂತ ಸುನಿಲ್ ಥಿಂಕ್ ಮಾಡ್ತಾಯಿದ್ರು. ಇಲ್ಲಿ ಚಿಕನ್ ಬಿರಿಯಾನಿ, ಲಾಲಿಪಾಪ್ ಅಂದರೆ ಬುಜ್ಜಿಗೆ ಇಷ್ಟ. ನನಗೆ ಯಾವುದಾದ್ರೂ ಓಕೆ, ನನಗೆ ಹೋಟೆಲ್ಸ್ ಅಂತಂದರೆ ಅಷ್ಟು ಲೈಕ್ ಆಗಲ್ಲ, ಬಟ್ ಆದರೂ ತಿಂತೀನಿ. ಚಿಕನ್ ಲಾಲಿಪಾಪ್ ಎಲ್ಲ ಮಸ್ತಾಗಿತ್ತು. ಅಲ್ಲಿ ಸಾಸ್ ಕೊಟ್ಟಿದ್ರು, ಏನು ಸಖತ್ತಾಗಿತ್ತು ಅಂತ ಹೇಳ್ತೀರಾ. ಬಿರಿಯಾನಿ ತೊಗೊಂಡ್ವಿ, ಅಂದರೆ ಒಂದು ಚಿಕನ್ ಬಿರಿಯಾನಿ, ಒಂದು ಮಟನ್ ಬಿರಿಯಾನಿ. ಏನು ಇಷ್ಟೊಂದಿರುತ್ತೆ ಅನ್ನೋ ರೀತಿ ಏನಿರಲ್ಲ, ಸ್ವಲ್ಪ ಸ್ವಲ್ಪನೇ ಇರುತ್ತೆ. ಆ ಬೌಲ್ ನಾನು ತೋರಿಸ್ತಾ ಇರೋದಕ್ಕೆ ಅಷ್ಟು ದಪ್ಪ ಇದೆ, ರಿಯಲ್ ಆಗಿ ತೋರಿಸ್ತಾ ಇದ್ದೀವಲ್ಲ ಅಷ್ಟು ದಪ್ಪಗೆ ಏನು ಕಾಣಿಸಲ್ಲ, ತುಂಬಾ ಪುಟ್ಟದಾಗಿರೋ ಬೌಲೇನೆ ಅದು. ಚಿಕನ್ ಬಿರಿಯಾನಿ ಅಂತ ಕೊಟ್ಟಿದ್ರು. ಒಂದು ಲೆಗ್ ಪೀಸ್ ಇತ್ತು, ಇನ್ನೊಂದು ಸಣ್ಣದು ಪೀಸ್ ಇತ್ತು. ಚಿಕನ್ ಬಿರಿಯಾನಿ ಇದಕ್ಕೆ I think 150 155 ಇರ್ಬೋದು. ಒಂದು ಮಟನ್ ಬಿರಿಯಾನಿ ಕೂಡ ತೊಗೊಂಡ್ರು ಸುನಿಲ್ಗೆ ಇಷ್ಟ ಈ ಥರ ಎಲ್ಲ, ಬಟ್ ಅಷ್ಟು ಲೈಕ್ ಮಾಡಲ್ಲ ಅವರು. ಅಂದರೆ ಹೋಟೆಲ್ ಫುಡ್ನ ನಾನು ಸಿಕ್ಕಾಪಟ್ಟೆ ಲೈಕ್ ಮಾಡ್ತಿದ್ದೆ ಅವಾಗ, ಇವಾಗ ಯಾರೂ ಲೈಕ್ ಮಾಡಲ್ಲ. ಏನಾದರೂ ಈ ಥರ ಊಟ ಅಡುಗೆ ಎಲ್ಲ ಲೇಟ್ ಆಯಿತು ಮನೆಯಲ್ಲಿ, ಅವ್ರು ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂತಂದರೆ ಇಲ್ಲೇ ನೆನೆ ಮಾಡ್ಕೊಬೇಡ ಅಂತ ಡಿಸೈಡ್ ಮಾಡಿರ್ತೀವಿ ಅಷ್ಟೇ. ನೆನೆ ಚಿಕನ್ ಬಿರಿಯಾನಿ ಎಲ್ಲ ಆದಮೇಲೆ ಬೇರೆ ಏನು ಬೇಕು ಅನ್ನೋದಕ್ಕೆ ಸುನಿಲ್ ಮಟನ್ ಬಿರಿಯಾನಿನೂ ಒಂದು ಹೇಳ್ತೀನಿ ಅಂದ್ಬಿಟ್ಟು ಮಟನ್ ಬಿರಿಯಾನಿನೂ ಕೂಡ ಹೇಳಿದ್ರು. ಬುಜ್ಜಿಗೆ ಚಿಕನ್ ಲಾಲಿಪಾಪ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅವ್ನು ತುಂಬ ಎಂಜಾಯ್ ಮಾಡ್ಕೊಂಡೇ ತಿಂತಾನೆ. ಸೊ ಫೈನಲಿ ಎಲ್ಲನೂ ತೊಗೊಂಡ್ವಿ. ಊಟ ತಿಂತಾ ಇದ್ದರೆ ನನಗೆ ಚಕ್ಕರ ಹೊಡಿತಾ ಇತ್ತು, ತಲೆ ಸುತ್ತು ಬಂದಂಗೆ ಆಗ್ತಾಯಿತ್ತು. ಎಷ್ಟು ಬೇಗ ತಿಂದ್ಬಿಟ್ಟು ಹೋಗಿ ಮನೇಲಿ ಮಲ್ಕೋತೀನೋ ಅನ್ನೋ ರೀತಿ ಫೀಲ್ ಆಗ್ತಾಯಿತ್ತು ನನಗೆ ಸೀರಿಯಸ್ಲಿ. ಸುನಿಲ್ ಏನೋ ಸರ್ಚ್ ಮಾಡ್ತಾಯಿದ್ರು ಬುಜ್ಜಿಗೆ ರೈಮ್ಸ್ ಹಾಕೊಡೋದಕ್ಕೆ, ಯಾಕಂದರೆ ನಂದು ಬ್ಯಾಟ್ರಿ ಡೌನ್ ಆಗಿತ್ತು ಮೊಬೈಲ್ದು. ಅದೆಲ್ಲ ಆದಮೇಲೆ ಒಂದು ಜ್ಯೂಸನ್ನ ಕೂಡ ತೊಗೊಂಡ್ರು ಸುನಿಲು. ನನಗೆ ಈ ಥರ ಒಂದೇನೋ ಲೈಕೇ ಆಗಲ್ಲ.
ಬಟ್ ಇವರಿಬ್ಬರು ಎಂಜಾಯ್ ಮಾಡ್ಕೊಂಡು ಕುಡಿದ್ರು. ಆಮೇಲೆ ಮನೆಗೆ ಹೋದ್ವಿ.
ಸೊ ಎಸ್, ನಾನು ಹಾಸ್ಪಿಟ್ಲಿಂದ ಬಂದು ಅಲ್ಲೇ ಹೋಟೆಲಲ್ಲೇ ಊಟ ಮಾಡಿದ್ವಿ. ಮಮ್ಮಿನೂ ಇರಲಿಲ್ಲ, ನನಗಂತೂ ಅಡುಗೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಹುಷಾರಿಲ್ಲ ಅಂತ ಹೇಳ್ದೆ ಅಲ್ವಾ. ಸೊ ನಾನು ನೋಡಿದ್ರೇ ಗೊತ್ತಾಗ್ತಿದೆ ನಿಮಗೆ, ಗೊತ್ತಿಲ್ಲ ಯಾಕೋ ಒಂಥರ ತಲೆ ಎಲ್ಲ ಭಾರ, ಜ್ವರ.
ನೋಡ್ತೀನಿ ಕೊಡು.
ಸರಿ, ಇದು ತೋರಿಸ್ಬೇಕು ಇವಾಗ. ಅದು ನಿನ್ನ ಎತ್ಕೊಂಡು ಬಲ್ಲಿ, ನೀನು ಸ್ಕೂಲ್ದು ಎತ್ಕೊಂಡು ಬಾ ರಿಪೋರ್ಟ್, ಹೋಗು ಅದನ್ನ ನೋಡು.
ನೋಡ್ತೀನಿ ನೋಡು.
ಸೊ ರಿಪೋರ್ಟು ಬಂತು, ತೋರಿಸ್ಕೊಂಡು ಬಂದೆ. ನಾಳೆ ಥೈರಾಯ್ಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ದಾರೆ. ಏನಕ್ಕಪ್ಪ ಅಂತಂದರೆ ಅದೇ ನನಗೆ PCOD ಇತ್ತು ಅಂತ ಹೇಳಿದ್ನಲ್ಲ, ಅದು 2-3 ಮಂತ್ಸಿಂದನೂ ಇರೆಗ್ಯುಲರ್ ಪೀರಿಯಡ್ ಆಗ್ತಾಯಿತ್ತು. ಬಟ್ ಲಾಸ್ಟ್ ಮಂತು ಕರೆಕ್ಟಾಗಿ ಒಂದು 2 ಡೇಸ್ ಲೇಟ್ ಆಗಾಯಿತು, ಬಟ್ ಕರೆಕ್ಟ್ ಆಯಿತು. ಆದರೆ ಈ ಮಂತು ಪೀರಿಯಡ್ ಆದ್ರೂ ಫ್ಲೋ ಹೋಗ್ತಾ ಇರಲಿಲ್ಲ. ಜಸ್ಟ್ ಪೀರಿಯಡ್ ಆದಾಗ ಏನು ಬ್ಲೀಡಿಂಗ್ ಆಯಿತು, ಅದನ್ನು ಬಿಟ್ಟರೆ ಇನ್ನೂ ಆಗಲೇ ಇಲ್ಲ. ಸೊ ಅದಕ್ಕೇ ಭಯಕ್ಕೆ ನಾನು ಬಾಯ್ ಕಡಿಸಿನು ಬಾರೋ ವೀಡಿಯೋ ಮಾಡಬೇಕು. ನೀನು ಬರ್ತೀಯ ಬರಲ್ವಾ ನನ್ನ ಜೊತೆ? ಇವಾಗ ಸೊಪ್ಪು ತಗೊಂಡು ಬರೋಣ, ತರಕಾರಿ ಎಲ್ಲ. ನಾನು ಬುಜ್ಜಿ, ನಾನು ವೀಡಿಯೋನೇ ಮಾಡಲ್ಲ, ಹೋಗಿ. ನೀನು ಬ್ಯಾಡ್ ಬಾಯ್ ಅಲ್ವಾ? ನೀನು ಬ್ಯಾಡ್ ನೀನು.
ಹಂಗೆ ಪೊಮ್ಮಿನ ಮಮ್ಮ, ಹಂಗೆ ಪೊರ್ಮಿನ್, ಹಂಗೆ ಪೊರ್ಮಿನ್, ಹಂಗೆ ಪೊರ್ಮಿನ್, ಹಂಗೆ ಪೊರ್ಮಿನ್, ಪೊರ್ಮಿನ್.
ನೋಡಿ, ನೀನು ಬ್ಯಾಡ್ ಆದರೆ ಹಂಗೆ ಇರ್ತೀಯ, ಗುಡ್ ಆದರೆ ಈ ಕಡೆ ಸರಿ ಇದು ನೋಡ್ತಾರೆ. ಸೊ PCODಯಿಂದ ಈ ಸಲ ಹಂಗಾಗಿದ್ದ ರೀಸನಿಂದ ನಾನು ಹಾಸ್ಪಿಟಲ್ಗೆ ತೋರಿಸ್ಬಿಡೋಣ, ಬೇರೆ ಹಾಸ್ಪಿಟಲ್ಗೆ ತೋರಿಸೋಣ ಅಂತ ಡಿಸೈಡ್ ಮಾಡಿ ತೋರಿಸ್ದೆ. ಅಲ್ಲಿ ಚೆಕ್ ಮಾಡಿದ್ರು, ಸ್ಕ್ಯಾನ್ ಎಲ್ಲ ಮಾಡಿದ್ರು. ಸ್ಕ್ಯಾನಲ್ಲಿ PCOD ಇದೆ, ಅಂದರೆ ಚಿಕ್ಕಗೆ ನೀರುಗುಳ್ಳೆಗಳಿದೆ ಅಂತ ಬಂತು. PCOD ಅಂತಂದ್ರೇ ನೀರುಗುಳ್ಳೆ. ಸೊ ಅದರಿಂದನೇ ವೆಯ್ಟ್ ಗೇನ್ ಆಗ್ತಾ ಇರೋದು, ಮತ್ತು ಬ್ಲ್ಯಾಕ್ ಆಗಿರೋದು ನನ್ನ ಮುಖ. ಅಂದರೆ ಅಷ್ಟು ಬ್ರೈಟ್ ಇಲ್ಲ ಫೇಸಲ್ಲಿ, ಒಂಥರ ಬ್ಲ್ಯಾಕು, ಮುಖ ಎಲ್ಲ ದಪ್ಪ ದಪ್ಪ. PCOD ಅಂತಂದರೆ ಮುಖ ದಪ್ಪ ಇಲ್ಲ ಕತ್ತು ದಪ್ಪ ಆಗೋದು, ವೆಯ್ಟ್ ಗೇನ್ ಆಗೋದು, ಈ ಥರ ಎಲ್ಲ ಆಗುತ್ತೆ ಅಲ್ವಾ. ಸೊ ಇದರಿಂದನೇ ಆಗಿರೋದು.
ಪಪ್ಪ ಎಲ್ಲಿ?
6 ಮಂತ್ ಟ್ರೀಟ್ಮೆಂಟ್ ತೊಗೋಬೇಕು ಅಂದಿದ್ದಾರೆ.
ಪಪ್ಪ
ಪಾಪ ಬರುತ್ತೆ, ಸಿಟಿಗೆ ಹೋಗಿದ್ದಾರೆ. 6 ಮಂತ್ ಟ್ಯಾಬ್ಲೆಟ್ನ ತೊಗೋಬೇಕು ರೆಗ್ಯುಲರ್ ಆಗಿ ಅಂತ ಹೇಳಿದ್ದಾರೆ. ಇನ್ನು ನಾಳೆ ಖಾಲಿ ಹೊಟ್ಟೆಗೆ ಥೈರಾಯ್ಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ನನಗಂತೂ ಬೆಳಗ್ಗೆಯಿಂದ ಸಾಕು ಸಾಕು ಹೋಗಿದೆ. ನನಗೆ ಹಾಸ್ಪಿಟಲ್ ಅಂತಂದ್ರೇ ಸಿಕ್ಕಾಪಟ್ಟೆ ಭಯ, ಅದಕ್ಕೇನೆ ಜ್ವರ ಎಲ್ಲ ಬಂದ್ಬಿಟ್ಟಿದೆ ನನಗೆ. ಹಾಸ್ಪಿಟಲ್ಗೆ ಹೋಗ್ಬೇಕಲ್ಲ, ಏನು ಹೇಳ್ತಾರೆ ಏನು ಎತ್ತ ಅಂತ ಅಂದ್ಬಿಟ್ಟು. ಈ ಹೆಣ್ಮಕ್ಳಿಗೆ ಒಂದೊಂದೆಲ್ಲ ಪ್ರಾಬ್ಲಮ್ಮು. ಸೊ ಅಲ್ಲಿ ಎಷ್ಟೊಂದು ಜನ ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋರು ಬಂದಿದ್ರು, ಪ್ರೆಗ್ನೆಂಟ್ಗಳು ಬಂದಿದ್ರು, ನಂತರ PCOD ಸಮಸ್ಯೆ ಅನ್ನೋರು ಬಂದಿದ್ರು, ಇರ್ರೆಗ್ಯುಲರ್ ಪೀರಿಯಡು.
ಅಮ್ಮ, ಅಮ್ಮ, ದಸ್ತಿನ ನಾನು ಸರಂಡಿ ಒಳಗಡೆ ಹಾಕ್ತೆ, ಹಾಕುತ್ತೆ ಹಾಕುತ್ತೆ.
ಬೇಡ, ಅಲ್ಲೇ ಇರಲಿ, ಅಲ್ಲಿ ಹಾಕ್ಬಿಟ್ಟು ಬರೋಣ ಇರು. ಆಯಿತು. ಸೊ ಈ ರಿಪೋರ್ಟ್ ಬಂದಿದೆ. ಇನ್ನು ಥೈರಾಯ್ಡ್ ಏನಾದರೂ ಇದೆಯಾ ಅಂತ ಜಸ್ಟ್ ಚೆಕ್ ಮಾಡೋದಕ್ಕೆ ನಾಳೆ ಥೈರಾಯ್ಡ್ ಟೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ, ಮಾಡಿಸಿ ಅಂತ. ಸೊ ನಾಳೆ ಖಾಲಿ ಹೊಟ್ಟೆಲಿ ಹೋಗಿ ಥೈರಾಯ್ಡ್ ಟೆಸ್ಟ್ನ ಕೂಡ ಮಾಡಿಸ್ಬೇಕು. ಥೂ, ನನಗೆ ಸಾಕಾಗೋಗಿದೆ.
6 ಮಂತ್ ಟ್ಯಾಬ್ಲೆಟ್ ತೊಗೋಬೇಕು, ಟ್ರೀಟ್ಮೆಂಟ್ ತೊಗೋಬೇಕು ಅಂದವ್ರೆ. ನನಗೆ ಯಾಕಪ್ಪ ಅದನ್ನೆಲ್ಲ ತೊಗೊಳ್ಳೋದು, ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ ಅದನ್ನೆಲ್ಲ ತೊಗೊಳ್ಳೋಕ್ಕೆ. ನೋಡೋಣ, ಟ್ರೀಟ್ಮೆಂಟ್ ತಗೊಳ್ಳೇಬೇಕು, ಇಲ್ಲಾಂದರೆ ನಮ್ಮ ಆರೋಗ್ಯ. ಈಗ ಮಾಡ್ತಿರೋ ಎಕ್ಸಸೈಸ್ ಏನೂ ಅಲ್ಲ, ವಾಕ್ ಮಾಡಬೇಕು 1 ಅವರು, ಎಕ್ಸಸೈಸ್ ಜೊತೆ ವಾಕಿಂಗ್, ಯೋಗ ಎಲ್ಲ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ಮಾಡೋಣ ಬನ್ನಿ. ಸುನಿಲ್ ಸಿಟಿ ಒಳಗಡೆ ಹೋಗಿದ್ದಾರೆ, ಮಮ್ಮಿ ಊರಿಗೆ ಹೋಗಿದ್ದಾರೆ, ಅಪ್ಪ ಅವ್ರ ಊರಿಗೆ. ನಾನು ಬುಜ್ಜಿ ಬಾಗ ಹೋಗಿ ಸ್ವಲ್ಪ ಸೊಪ್ಪೆಲ್ಲ ತೊಗೊಬರ್ಬೇಕು, ಸೊಪ್ಪು ತರಕಾರಿ. ಇವಾಗ ಮಸೊಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಹೋಗೋಣ. ನೀರು ಬೇಕಾ? ಬನ್ನಿ ಇವಾಗ ಹೋಗೋಣ.